ಎಂಥ ಕಳ್ಳನ ಮಂಡೆ ಇರ್ಬೋದಲ್ಲಿ ನೀನು ಲೋಪರ್. ಅಲ್ಲ, ನಾನಿಲ್ಲ ಸಮಯದಾಗ ಬಂದು ನನ್ನ ಮನೆಯಾಗೆ ಎಲ್ಲ ಒತ್ಕೊಂಡು ಹಾಕಿ ನೋಡ್ತಾ ಇದೀಯ. ಥೂ, ನಾನು ಮಾತಾಡ್ಸಲ್ಲ, ನಾನು ಇಂಥದ್ದು ಮಾಡಿದ್ದೀನಲ್ಲ, ಹಾಂ, ಅವರು ನನ್ನ ಮಾತಾಡ್ಸಲ್ವಲ್ಲ, ಅವ್ರು ನನಗೆ ಎಷ್ಟು ಉಗ್ತವ್ರೆ, ಅವ್ರು ನನ್ನ ಮೇಲೆ ಗಲಾಟೆ ಮಾಡ್ಯವ್ರೆ, ನಾವು ಅವರು ಮಾತಾಡ್ಸಲ್ಲ ಅಂಬದೆಲ್ಲ ಗೊತ್ತಿದ್ರು ನೀನು ಸಾರು ಬಿಡ್ಕೊಂಡು ಹೋಗ್ತೀನಿ. ನಾನು ಮಾಡಿರೋ ಸಾರಿಗೆ ಜಲ್ ಸುರಿಸ್ತೀಯಲ್ಲೇ. ಹಾಂ, ಎಲ್ಲ ಓದ್ಕೊಂಡು ಹೋಗಕ್ಕೆ ಬಂದಿದೆಯಲ್ಲ, ನಿನಗೆ ಒಂದು ತರಕಾರಿ ತಮ್ಮ ಯೋಗ್ಯತೆ ಇಲ್ವೇನೆ? ಮೊಳಕೆ ಕಾಳು ಕಟ್ಟೋ ಯೋಗ್ಯತೆ ಇಲ್ವೇನೆ? ನೀನು ಮೊಳಕೆ ಒಳ್ಳೆ ಕಾಳು ಹೊತ್ಕೊಂಡು ಹೋಗಕ್ಕೆ ಬಂದಿದೀಯಾ? ಹಾಂ, ಏನೇ ಮಾನ ಮರ್ಯಾದೆ ಇಲ್ವೇನೆ ನಿನಗೆ ಒಂದು ಈಟ? ನಾನು ಅಲ್ಲ, ಇವತ್ತೆ ಎಷ್ಟು ನಾಟಕ ಆಡುತ್ತೆ, ಯಾರು ತಗೊಂಡೋಗ್ಯವ್ರೆ ಗೊತ್ತಿಲ್ಲ ಅಂತ ಹೇಳ್ತೀಯ. ನಮ್ಮ ಮನೆಯಾಗ ಇಕ್ಕೊಂಡು ನಾವು ನೋಡ್ಕೊಂತೀವಲ್ಲ, ಅದಕ್ಕೆ ಹಿಂಗೆ ಮಾಡ್ತೀಯ ನೀನು? ಹಾಂ, ನಿನ್ನ ಮಗ ನಾನು ಏನೋ ಒಂದು ಮಾತಾಡ್ತೀವಿ, ನೀನು ಉಂಬಕ್ಕಾಗಲಿ ತಿಂಬಕ್ಕಾಗಲಿ ನೋಡ್ಕೊಂಡಿರ್ತೀಯ ಮನೆಯಾಗೆ ಬಿಡು ಅಂತ ಹೇಳಿ ನಾವು ದುಡಿಯಕ್ಕೆ ಹೋದ್ರೆ ನೀನು ಹಿಂಗೆ ಮಾಡೋದು? ಥೂ, ಒಬ್ರಿಗೊಂದು ಒಬ್ರಿಗೊಂದು ಮಾಡಬಾರ್ದು. ಇಂಥ ಮಾಡಾರು ನೋಡಿದ್ರೆ ನನಗೆ ಯಾವತ್ತೂ ಸರ್ ಬರಲ್ಲ. ಅದು ಶಾಂತಿ, ಇಲ್ಲಿ ನೋಡಿಲಿ, ನಾನು ಇಲ್ಲಿ ಯಾತ ಬಿಟ್ಟೋಗಿದ್ದೆ ಅವತ್ತು. ಅದಕ್ಕೇ ನನ್ನ ನಾನು ನನ್ನ ತವ್ರ ಮನೆಯಿಂದ ನಾನು ನನ್ನ ಯಾತ ಒಂದು ಬಟ್ಲು ತಗೊಂಬಂದಿದ್ದೆ. ಬಟ್ಲು ಚೆನ್ನಾಗಿತ್ತು ಅದು, ಹೊಸಾದು. ಅದನ್ನು ತಗೊಂಡು ತಗೊಂಡೋಗೋಣ ಅಂತ ಹೇಳಿ ಬಂದೆ ಅಷ್ಟೇ. ಹ್ಞೂ, ಅದಕ್ಕೆ ನಾನು ಅತ್ತೆಗೆ ಕೇಳಿದೆ ಕೊಡು ಅಂತ. ಅದಕ್ಕೆ ಅತ್ತೆ ನನ್ನ ನನ್ನ ನೋಡಿಲ್ಲ, ಎಲ್ಲ ಐತ ಗೊತ್ತಿಲ್ಲ, ನಾನು ನೋಡಿಲ್ಲ ಎಂಥದ್ದು ಅಂತ ಅಂತ ಅದಕ್ಕೇ ನಾನು ಬಟ್ಲು ತಗೊಂಡೋಗೋಣ ಅಂತೇಳಿ, ಮತ್ತು ಪಿಲ್ಟ್ ಪ್ಲೇಟ್ ಬೇರೆ ಇತ್ತು, ಅದನ್ನು ಅದನ್ನು ತಗೊಂಡೋಗೋಣ ಅಂತೇಳಿ ಬಂದೆ ಅಷ್ಟೇ. ಹ್ಞೂ, ನಾನೇ ನಿನ್ನ ಪಾತ್ರೆ ಸಾಮಾನಾಗಲಿ ಮೊಳಕೆ ಹುರುಳಿಕಾಳು ತಗೊಂಡೋಗೋಕ್ಕಾಗಲಿ ಅದಕ್ಕೆಲ್ಲ ಏನು ಬಂದಿಲ್ಲ. ನಂದು ಸಾಮಾನು ಏನಿತ್ತು ಅದನ್ನು ತಗೊಂಡೋಗೋಣ ಅಂತ ಬಂದೆ. ಮುಚ್ಚೆ ಬಾಯಿ, ರೇಷನ್ ಹೊತ್ಕೊಂಡು ಹೋಗಕ್ಕೆ ಬಂದಿರಲ್ಲ ನೀನು. ಹಾಂ, ಇನ್ನೂ ಮಾತಾಡ್ತೀಯ? ಲೇ, ನಿನ್ನ ಬುದ್ಧಿ ಏನು ಅಂತ ನನಗೆ ಅವತ್ತೇ ಗೊತ್ತಾಯ್ತು. ನೀನು ಯಾವಾಗ ನಾನು ತಾಂಡಿ ನಾನು ತಗೊಂಡಿರೋ ನಾನು ತಾಂಡಿರೋ ಅಂತ ಹೇಳಿ ಎಲ್ಲ ತಾಂಡ, ನೀನು ತಾಂಡ್ ಬಿಟ್ಟವ್ ನಾನು ಪಾತ್ರೆ ಸಾಮಾನು ತಾಂಡಿದ್ದೀನಿ. ಅವತ್ತೇನೆ ನಿನ್ನವೇನಿದ್ರು ಬಟ್ಲು ಪೀಲೇಟು ಏನಿದ್ರು ನೀನು ಅವತ್ತೇ ಕೇಳಬೇಕಾಗಿತ್ತು. ಹ್ಞೂ, ನಿನ್ನವೇನಿದ್ರು ಅವತ್ತೇ ಎಲ್ಲ ತಾಂಡ್ ತಾಂಡು ಇಕ್ಕೊಂಡೆ ನಾನು ಬಿಡು ಅಂತೇಳಿ ಉಳ್ದವೆ ಸಾಕು ಅಂತೇಳಿ ಸುಮ್ಮನಾಗಿದ್ದೀನಿ. ಹಾಂ, ಈಗ ನಾನು ಸುಳ್ಳು ಹೇಳ್ಕೊಂಡು ಸುಳ್ಳು ಬೊಗಳ್ಕೊಂಡು ಬಂದಿದ್ದೀನಿ. ಅಲ್ಲ, ಮಾತಾಡ್ಸಲ್ವಲ್ಲ, ಅವಳು ಮಾಡಿರೋ ಸಾರ ಹೆಂಗೆ ನಾನು ನೆಕ್ಕನ, ಅವಳ ಮನೆಯಾಗ ಹೆಂಗೆ ಅವಳು ಕಟ್ಟಿರೋ ಮೊಳಕೆ ಕಾಳು ಹೊತ್ಕೊಂಡು ಹೋಗೋಣ, ಹೆಂಗೆ ಅವಳು ತಂದಿರೋ ಹಣ್ಣುಗಳು ಹೊತ್ಕೊಂಡು ಹೋಗಿ ತಿಂಬಾನ ಅಂಬೋದೊಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಶಲ ಕುಲ ಅಂಬೋದಿಲ್ವೇನೆ ನಿನ್ನ ಮನಸ್ಸಿನಾಗೆ? ಏಯ್ ಹೇಳು, ಅವಳು ಯಾತ್ಕ ಬಂದವಳೆ, ಏನು ಬರಬಾರ್ದೆ? ಅವಳಿರಕ್ಕೆ ಕಣೆ ಮನೆ ಹಿಂಗೆ ಸೊಕಡಾಗಿದ್ದಿದ್ದು ಎಲ್ಲ ತೊಳ್ಕೊಂಡು ತೊಳ್ಕೊಂಡು ಸೊಕಡ ಇಕ್ಕೊಂಡಿದ್ಲು. ಹ್ಞೂ, ಇವಳೊಬ್ಳು ಬಿಡು, ಏನೋ ಬಂದವಳೆ, ನಂದೊಂದು ಬಟ್ಲು ಐತೆ ಅಂದ್ಲು. ಅದಕ್ಕೆ ಬಾರಮ್ಮನು ಅದಕ್ಕೆ ಯಾವ ಬಟ್ಲ ಏನೋ ಮಸ್ತಾಗೈದಾವೆ ಅಂತ ಕರ್ಕೊಂಬಂದೆ. ಹ್ಞೂ, ಅದಕ್ಕೆ ಒಂದೆರಡು ಮಾಲ್ಕೊಳ್ಳಿ ಕಾಳು ತಗೊಂಡೋಗ್ನಿ ಅಂದ್ಲು. ಒಂದು ತಗೊಂಡೋಗಮ್ಮ ಏನು ಸಿರಾನ ಅಂತ. ಬಿಡು, ನಮ್ಮ ಬೆಳ್ದವೆ ಅಲ್ವಿ ಹೊಲ್ದಾಗಿ ಅವಳಿಗೂ ಹುಳ್ಳಿಕಾಳು ಭಾಗ ಮಾಡಿಕೊಟ್ಟೈತಾನೆ. ಹಾಂ, ಇಬ್ಬರಳ್ಗೂ ತಲಾಕಿ ಇಪ್ಪತ್ತು ಸೇರು ಇಪ್ಪಿಪ್ಪತ್ತು ಸೇರು ಅಂತ ಹೇಳಿ ಹುಳ್ಳಿಕಾಳು ಭಾಗ ಮಾಡೈತಾನೆ. ಕೊಟ್ಕೋಬೇಕು. ಅವಳು ಮೊಳಕೆ ಹುಳ್ಳಿಕಾಳು ಕಟ್ಟೋ ಯೋಗ್ಯತೆ ಇಲ್ಲ. ಹೆಂಗ್ಸಾಗಿ ಮೊಳಕೆ ಹುಳ್ಳಿಕಾಳು ಕಟ್ಟೋಕ್ಕಾಗಲ್ವೇನೆ ನಿನಗೆ? ಹಾಂ, ಹೆಂಗ್ಸಾಗಿ ಮೊಳಕೆ ಹುಳ್ಳಿಕಾಳು ಕಟ್ಟೋಕ್ಕಾಗಲ್ಲ ಅಂದರೆ ನೀನು ಇನ್ಯಾನ ಕೈದಿಯೇ? ಹ್ಞೂ, ನಿನ್ನ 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 ಯಾರು ಹೆಂಗೆ ಸೊಮ್ತಾರೆ? ನೀನು ಮೊಳಕೆ ಹುಳ್ಳಿಕಾಳು ಕಟ್ಟೋಕ್ಕಾಗಲ್ಲ, ಕಂಡರ ಮನೆ ಮೊಳಕೆ ಹುಳ್ಳಿಕಾಳು ಹೊತ್ಕೊಂಡೋಗಿ ಬಂದಿದ್ಯಲ್ಲ, ನೀನು ಯಾರನ್ನ ಹೆಂಗೆ ಸೊಮ್ತಾರೆ? ಅಮ್ಮ ತಾಯಿ, ನಾನು ಏನನ ಇವಾಗ ತಗೊಂಡೋದ್ನೆ, ನಾನು ನೋಡಕ್ಕೆ ಬಂದೆ ಅಷ್ಟೇ ಬಿಡು.
ಏನು ಆಡ್ತೀಯ? ಯಾಕೆ ಬರ್ಬೇಕು ನೀನು ನಮ್ಮ ಮನೆ ಯಾಕೆ? ಓ ಏನು ಆಡ್ತೀಯ ಅಂತ ಕೇಳ್ತೀಯ, ಯಾಕೆ ಬರ್ಬೇಕು ನೀನು ಅಂತ. ಹ್ಞೂ ಯಾಕೆ ಬರಕ್ಕೆ ಹೋದೆ ನೀನು? ನಾ ಮಾತಾಡ್ಸಲ್ಲ ಅಂಬೋದು ಗೊತ್ತೈತಲ್ಲ, ನೀನು ಯಾಕೆ ಬರ್ಬೇಕು ನಮ್ಮ ಮನೆಯಾಕೆ? ಹ್ಞೂ ಯಾಕೆ ಬರ್ಬೇಕು? ಬರ್ಕೊಡು ನಮ್ಮ ಮನೆಯಾಕೆ ಏನಾನ ಕಾಲಿಕ್ಕೆ ಬಾರೆ, ಹೋಗ ಸಿಕ್ಕೋಗ ಬಾರೆ ಲಂಬಡಿ. ಹ್ಞೂ ಅಲ್ಲ, ನೀನು ಮಾನ ಮರ್ಯಾದೆ ಇರೋಳಾಗಿದ್ರೆ ಬತ್ತಿದ್ದೇನೆ ನಮ್ಮ ಮನೆಯಾಕೆ. ಮಾನ ಮರ್ಯಾದೆ ಇಲ್ಲದಕ್ಕೆ ನಮ್ಮ ಮನೆಯಾಕೆ ನೀನು ಬಂದು ಸೇರ್ಕೊಂಡ್ರದು ಬಾರೆ ಈಚೆಗೆ. ಹ್ಞೂ ತಿರ್ಗಾ ಲಕ್ಷ ಲಕ್ಷ ಒಟ್ಕೊಂಡಿಲ್ಲ ಅಂತ ಕೇಳ್ತಾಳೆ. ಹ್ಞೂ ಅಂಕ್ಳು ಮಾತಾಡ್ತಾಳೆ ಎಲ್ಲ ನಾವು ಹೋಗಿತ್ತಾಗೆ ಅಂಕ್ಳು ಮಾತಾಡೋದು ಇಂಥವೆಲ್ಲ ಕಲ್ತಾವಳೆ. ಆ ಪಾಟಿನ ಉಗುಳ್ಸಿ ಉಗ್ತವ್ರೆ ಅಲ್ಲಿ ಯಾರಸಿದ್ವಿ ನಿನಗೆ? ಹಾಂ ಅಲ್ಲಿ ಅಷ್ಟೊಂದು ಹೇಳ್ಕೊಳ್ತೇವ್ರಿ, ಮಾನ ಮರ್ಯಾದೆ ಇಲ್ದಂಗೆ ಮಾತಾಡ್ತೀಯಲ್ಲ ನೀನು. ಸೊ ಬೇಡ ಅತ್ತ ಎಲ್ಲಿಗೆ ಹೇಳ್ಕೊಂಡು ಹೋಗ್ತೀಯ ಅವಳನ್ನ? ಅವಳೇನು ಮಾಡಿ ಅವಳು ಅಂಥದ್ದು ಹಂಗೆ ಹೇಳ್ಕೊಂಡು ಹೋಗೋಂಥದ್ದು ಬಿಡಿ, ಯಾವುದು ತಗೊಂಡೋಗಿಲ್ವಲ್ಲ ಇವಾಗ. ಮತ್ತೆ ಇವಳು ಯಾಕೆ ಬರ್ಬೇಕು ನಮ್ಮ ಮನೆಯಾಕೆ? ನೀನು ಇದ್ದಿದ್ದು ಬೇಡ ನೀನು. ಹ್ಞೂ ತಿನ್ನು ಮನೆ ಜಂತ ಎಣಿಸ್ತೀಯ ಬಾ. ಹೆಂಗೆ ಅದೇ ತಂಗ್ಳದಿಕ್ಕೆ ತಂಗ್ಳು ಸಾರು ತಂಗ್ಳು ಮುದ್ದೆ ಇಕ್ತಾರಲ್ಲ ಅಂತರ್ಗೆ ಕಾಲ. ನಾನು ಬಿಡು ಹೋಗ್ಲಿ, ವಯಸ್ಸೋದಾರು ನಾವು ನೋಡ್ಕೊಂಬದಲ್ಲ ಯಾರು ನೋಡ್ಕೊಂತಾರೆ ಅಂತ ಹೇಳಿ ಅರ್ಥ ಮಾಡ್ಕೊಂಡು ನಾವು ಬಿಸಿ ಬಿಸಿದು ಇಕ್ತೀವಲ್ಲ ಅದಕ್ಕೆ. ಹ್ಞೂ ಇವಳು ತಂಗ್ಳು ಮುದ್ದೆ ತಂಗ್ಳು ಸಾರು ಇಕ್ಕಳಲ್ಲ ಅದಕ್ಕೆ ಬೆಲೆ. ಹ್ಞೂ ತಿಂಡಿ ಒಂದಿಟ್ಟು ಮಾಡ್ಕೊಂಡು ಗಂಡ ಹೆಂಡತಿ ಇಬ್ಬರೊಳಗೆ ನಿಮಗೆ ರಾತ್ರಿ ರಾತ್ರಿ ದಿಕ್ಕಳಲ್ಲ ಅದೇ ನಿನಗೆ ಸಿರಿ. ಹ್ಞೂ ಬಾ, ಇಂತಾರೆ ಒಳ್ಳೆಯವರು ನಿನಗೆ. ಬೇಡ, ಎಲ್ಲಿಗೆ ಹೇಳ್ಕೊಂಡು ಹೋಗ್ತೀಯ ಅವಳನ್ನ? ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ನನ್ನ ಕೈ ಸಿಕ್ಕಿರೆ ಅದು ನಮ್ಮ ಮನೆಯಾಗೆ ಬಂದು ಹಿಂಗೆ ಓದ್ಕೊಂಡು ಹೋದ್ರೆ ನಾನು ಅದಕ್ಕೆ ನೋಡೋಣ ಅಂತಲೇ ಹೋಗ್ಬಾರ್ದು ಇವತ್ತು ಅಂತಲೇ ಕಾತ್ಕೊಂಡು ಕೂತ್ಕೊಂಡಿದ್ದೆ. ಹ್ಞೂ ನನ್ಗಾಲೇನೆ ಬೇಜಾರತ್ಬಿಟ್ಟೈತಿ ವಾರದಿಂದಲೂ. ನಮ್ಮ ಮನೆಯಾಗೆ ಯಾತನ ತಂದಿಕ್ಕಿದ್ರು ಇರಲ್ವಲ್ಲ, ಏನಾಗುತ್ತೆ ಏನಾಗುತ್ತೆ ಏನ್ ಮಂಗಾಗದು ನನಗೆ? ತರಕಾರಿ ಆಟನ್ ತಂದಿಕ್ತೀನಿ, ರೇಷನ್ ಅಷ್ಟೊಂದು ತಂದಿಕ್ತೀನಿ, ಏನಾಗುತ್ತೆ ಏನ್ ಮಂಗಾಗದು? ಹ್ಞೂ ನಾನೇನೆ ಅಷ್ಟು ದಡ್ಡಿ ಮಾಡ್ಕೊಂಡಿದ್ದೆ, ಅಷ್ಟೇನು ಮೋಡಿ ಮಾಡ್ಕೊಂಡಿದ್ದೆ ನನ್ನ? ಹಾಂ ಗೊತ್ತಾಗಲ್ಲ ಇವಳಿಗೆ ಅಂತ ಹೇಳಿ ಏನು ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದ್ರೂ ಕೇಳ್ತಾಳೆ ಮಾತಾಡಿದೆ ಅಂತ ತಿಳ್ಕೊಬಿಟ್ಟವಳೆ. ನಾನೇನೋ ಇವಾಗ ತಾಂಡೋದ್ನೆ, ನಾನೇನೋ ತಾಂಡಿದ್ರೆ ಮಾತಾಡ್ಬೇಕು ನೀನು. ತಾಂಡಿಲ್ಲ ಅಂದ್ರೆ ನೀನು ಯಾಕೆ ಬರ್ಬೇಕು? ನಿನ್ನ ಅಂಗ್ಳ ತೊಳೆದಿದ್ದೀನೇನೆ ನಾನು? ಬಾಗ ಹೋದಾಗಿಂದಲೂ ನಿನ್ನ ಅಂಗ್ಳ ತೊಳೆದಿದ್ದೀನ ನಾನು? ನಿನ್ನ ಮನೆಗೆ ಕಾಲಿಕ್ಕಿದ್ದೇನಾ? ನಾನೇನೋ ಬಂದು ನಿಮ್ಮ ಮನೆಯ ಮಲ್ಕೊಳ್ಳಿ ಕಳತ್ಕೊಂಡ್ ಬಂದಿದ್ದೀನ? ನಿಮ್ಮ ಮನೆಗೆ ಬಂದು ನಾನೇನೋ ತರಕಾರಿ ಹೊತ್ಕೊಂಬಂದಿದ್ನಾ ಹೇಳಿ? ಹಾಂ ನಾನೇನೋ ತಗೊಂಬಂದಿದ್ದೀನಿ ನಿನ್ನ ಮನೆಯಾಗೆ? ನೀನು ಯಾಕೆ ಬಂದು ನಮ್ಮ ಮನೆಗೆ ಬರೋದು? ಫಸ್ಟ್ ಆಫ್ ಆಲ್ ನೀನು ಬಂದಿದ್ದೆ ತಪ್ಪು. ನೀನು ಯಾಕೆ ಬಂದೆ? ನೀನು ಹೊತ್ಕೊಂಡು ಹೋಗೋದಿರಲಿ, ನೀನು ಫಸ್ಟ್ ನಮ್ಮ ಮನೆಯಕ್ಕೆ ಯಾಕೆ ಕಾಲಿಕ್ದೆ? ಯಾಕೆ ಕಾಲಿಕ್ತೆ ಹೇಳು. ಹ್ಞೂ ನೀನು ಯಾಕೆ ಬರಬೇಕಾಗಿತ್ತು ನಮ್ಮ ಮನೆಯಕ್ಕೆ? ನೀನು ಯಾಕೆ ಬಂದೆ ನೀನು? ಯಾಕ ಮಣೆ ಬಿಡೇ, ಯಾಕೆ ನೀನು ಹೇಳ? ಯಾಕ ಯಾಕೆ ಹೇಳ್ತೀಯಮ್ಮ ತಿಳ್ಕಮ್ಮ ಅವ್ರಿಗಾದ್ರೆ ಹೇಳ್ಬೋದು, ತಿಳ್ಕೊಂಬಿಲ್ದವ್ ಕ್ಯಾತ್ ಹೇಳೋಣ. ಏನೋ ಅವಳು ಒಂದೆರಡು ಸಾರಿಗೆ ಒಂದೆರಡು ಮಾಡ್ಕೊಳ್ಕಳಿಲ್ಲ ಅಂದ್ಲು, ಏನೋ ಬಿಡು ಅಣ್ಣ ತಮ್ಮಳಲ್ಲ, ನಮ್ಮರ್ದು ತಮ್ಮರ್ದು ಮನೆ ಒಂದೆರಡು ತಗೊಂಡೋಗನ್ ಮಾಡ್ಕೊಳಿಕಾಳಂತ ಬಂದ್ಲು. ಎಲ್ಲಿದ್ಲ ಏನೋ, ಅಯ್ಯ ನಮ್ಮ ಮನೆ ಮಾಡ್ಕೊಳಿಕಾಳು ಹೊತ್ಕೊಂಡು ಹೋಗಿ ಬಂದಿದ್ಯಾ ಅಂತ ಒಯ್ತಾಳಲ್ಲಿ. ಏನು ಮಾಡ್ಕೊಳಿಕಾಳೇನು ಹೊಲ್ಕಲ್ಲ ಮನ್ಗಲ್ಲ. ಹ್ಞೂ ನಾಳೆ ಎಲ್ಲ ಹೊಲ್ಕು ಮನ್ಕು ಒಯ್ದಾಡಿದ್ದಾಯ್ತು, ಇನ್ನು ಮೊಳಕೆ ಕಾಳು ರೇಷನ್ಗೆ ಒಯ್ದಾಡ್ಬೇಕು. ಹ್ಞೂ ಯಾಕೆ ತಗೊಂಡೋಗ್ಬೇಕು ಇವಳು? ಹಾಂ ಮೊಳಕೆ ಹುಳ್ಳಿ ಕಾಳು ಹೊತ್ಕೊಂಡು ಹೋಗಿ ಬಂದವಳಲ್ಲ, ಯಾಕೆ ತಗೊಂಡೋಗ್ಬೇಕು ಇವಳು ಅಂತ. ಬರಬಾರ್ದು ಅಮ್ಮಣಿ ನೀನು ಸುನಂದ. ಹ್ಞೂ ಮಾತಾಡ್ಸಲ್ಲ ಅಂಬದು ಗೊತ್ತಿದ್ದು ಯಾಕೆ ಗೊತ್ತೀಯ ಮಾತಾಡಿಸ್ತಿಲ್ದಾರ ಮನೆಗೆ? ಏನು ಬೇಡ, ಆಗಾರೆ ಆಗೋದು. ಏನು ನಾವು ಅಣ್ಣ ತಮ್ಮಗಳು ಮಸ್ತಾಗಿ ಗುದ್ದಾಡೆ, ನಾವು ಗುದ್ದಾಡಿದೀವಿ. ಹ್ಞೂ ಹಿಂಗಲ್ಲ, ನಾನು ಅವಳು ಲಸ್ಮಕ್ಕಾರ ಅವ್ರ ಅದಕ್ಕೆ ಘನವಾಗಿ ನಾವು ಗುದ್ದಾಡಿದೀವಿ. ಹ್ಞೂ ಮಸ್ತಾಗಿ ಗುದ್ದಾಡಿದೀವಮ್ಮ. ಅವಳು ಘನವಾಗಿ ಅವಳ ಮನೆಗೆ ನಾವು ತಗೊಂಡೋಗ್ತೀವಿ, ನಮ್ಮ ಮನೆಗೆ ಅವಳು ತಗೊಂಡೋಗ್ತಾಳೆ, ಘನವಾಗ ಇದ್ದೀವಿ. ಘನವಾಗಿ ಬರ್ತಾರೆ ಹೋಗ್ತಾರೆ, ನಾವು ಗುದ್ದಾಡಿದೀವಮ್ಮ. ಅಣ್ಣ ತಮ್ಮಗಳು ಒಂದಲ್ಲ ನೀನು ಒಂದಾಗಲೇಬೇಕು ಬಿಡು. ಓಹೋ ಏನು ಹಂಗೇನೆ, ಏನು ಇವಳು ಏನು ಹಿಂಗೆ ಇರ್ತಾಳೆ, ಯಾರಿಗೇನಿದೆ ಶಾಶ್ವತ ಅಲ್ಲ. ಹ್ಞೂ ಎಲ್ಲರಿಗೂ ಹಿಂಗೆ ನಡೀತೈತೆ ಅಂತ ಹೇಳೋಕ್ಕಾಗಲ್ಲ, ಯಾರಿಗೇನಿದೆ ಹಿಂಗೇನೆ ಬರ್ಕೊಟ್ಟಿಲ್ಲ. ಹಾಂ ನೀನು ತಿಳ್ಕೊಂಡಿರ್ಬೋದು ನಾನು ಹೆಂಗೆ ಬೇಕಾದ್ರೂ ಇರ್ಬೋದು ಅಂತ. ಆದರೆ ಹ್ಞೂ ಯಾರ ಮನೆ ಬಾಗ್ಲಕ್ಕೆ ಯಾರು ಹೋಗ್ದಂಗೆ ಇರೋಕ್ಕಾಗಲ್ಲ, ಹೋಗಲೇಬೇಕು. ಒಂದಲ್ಲ ಒಂದಿನ ಒಂದು ಬೆಂಕಿ ಕಟ್ಗಾದ್ರೂ ಹೋಗಲೇಬೇಕು. ಯಾಕೆ ಸುಮ್ಮನೆ ಸುಮ್ಮನಿದ್ರ ಅಂತ ಮಾತಾಡ್ಸಲ್ಲ ಮತ್ತೆ ಗೊತ್ತಿರುತ್ತಲ್ಲ, ಸುಮ್ಮನಿದ್ರೆ ಯಾವುದೇ ಇರಲ್ಲ. ಅದೇ ಮತ್ತೆ ನಮ್ಮ ಪಾಡಿಗೆ ನಾವು ಇದೀವಮ್ಮಲ್ಲಿ, ಇವ್ರ ಪಾಡಿಗೆ ಇವ್ರು ಇರಬೇಕಾಗಿತ್ತು ಸುಮ್ಮನೆ. ಬಿಡ್ತಾ ಇವಾಗ ಹೋದ್ರು ಹೋಗ್ಲಿ ಬಿಡು, ಬಿಡು ಹೋದ್ರು ಹೋಗ್ಲಿ, ಹ್ಞೂ ಹೋದ್ರು ಹೋಗ್ಲಿ ಬಿಡು ಅಂತೀಯ ನೀನೇನು. ಅಲ್ಲ ಇವತ್ತೇನೋ ಬಿಡು, ಮೊಳಕೆ ಕಾಳು ಹೊತ್ಕೊಂಡು ಹೋಗಿ ತರಕಾರಿ ಹೊತ್ಕೊಂಡು ಹೋಗಿ ಬಂದವಳೆ ಅನ್ಬೋದು. ಇವಳು ಹಿಂಗೆ ಬಿಟ್ಟರೆ ನಾಳೆ ಹೊತ್ನಾಗ ನಾವು ದುಡ್ಡು ಕಾಸು ಎಲ್ಲನೂ ಇಕ್ಕಿರ್ತೀವಮ್ಮ. ಎಷ್ಟ ನಮ್ಮ ಮನೆಯಾಗ ಒಂದು ರೂಪಾಯಿನೇ ಆಗಲಿ ಎರಡು ರೂಪಾಯಿನೇ ಆಗಲಿ ಗುರು ಕೊಟ್ಟಿದ್ದು ದೇವ್ರು ಏನು ಕೊಟ್ಟವನ ಅದನ್ನ ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲನೂ ಇಕ್ಕಿರ್ತೀವಿ. ಅದನ್ನು ಬಂದು ಹೊತ್ಕೊಂಡು ಹೋದ್ರೆ ಅವಾಗ ಏನು ಮಾಡೋಣ ನಾನು? ಹಾಂ ಅವಾಗ ಏನು ಮಾಡಬೇಕು ಅಂತ ನಾನು. ನಾವೇನು ದುಡ್ಡು ಕಾಸು ಹೊತ್ಕೊಂಡು ಹೋಗಲ್ಲ, ಏನು ಅಂತ ಅರ್ನ ಮಾಡ್ಕೊಂಡಿದ್ದೀಯ ನಮ್ಮನ್ನು? ನಾವು ಯಾವತ್ತೂ ಹಂಗೆಲ್ಲ ಮೋಸ ಮಾಡಲ್ಲ, ಯಾರಿಗೂ ಯಾರ್ದು ಯಾರ್ದು ಹೊತ್ಕೊಂಡು ಹೋಗಲ್ಲ ನಾವು. ನಾನು ತಗೊಂಡೋಗ ಅಂತಾಳಲ್ಲ, ಏನು ದುಡ್ಡು ಇಕ್ಕೊಂಡಿದ್ದೀನಿ ಅಂತ ಹೇಳಿ ಮಾತಾಡ್ತೀಯ ಅಂತ. ದುಡ್ಡು ಇರ್ಬೋದು ಇಲ್ಲದೆ ಇರ್ಬೋದು, ನಾನು ಅಂಥವೆಲ್ಲ ಮುಟ್ಟಲ್ಲ. ಅಯ್ಯೋ ಇವತ್ತು ನೀನು ಮೊಳಕೆ ಕಾಳು ಹೊತ್ಕೊಂಡು ಹೋಗಕ್ಕೆ ಬಂದಿದ್ದೀಯ ಅಂದಮೇಲೆ ನೀನು ದುಡ್ಡು ಕಾಸು ಹೊತ್ಕೊಂಡು ಹೋಗ್ದಂಗೆ ಇರ್ತೀಯ. ನಾವು ಹಂಗೆಲ್ಲ ಹೊತ್ಕೊಂಡು ಹೋಗಲ್ಲ. ಅಯ್ಯೋ ಬಿಡೆ, ಯಾರು ಹೊತ್ಕೊಂಡು ಹೋಗಲ್ಲ ದುಡ್ಡು ಕಾಸು ಎಲ್ಲನ. ಏನೋ ನಾನೇ ಕರ್ಕೊಂಬಂದೆ ಒಂದೆರಡು ಸಾಂಬಾರು ಒಂದು ಬಾರಮ್ಮ ಅಂತ ಸಾರು ಮಾಡೋಕ್ಕೆ ಯಾವತ್ತೂ ಇಲ್ಲ ಅಂದ್ಲು, ಅದಕ್ಕೆ ಒಂದೆರಡು ಸಾಂಬಾರು ಒಂದು ಬಾರಮ್ಮ ಅಂತ ಹೇಳಿ ನಾನೇ ಕರ್ಕೊಂಬಂದಿದ್ದು. ಹ್ಞೂ ಸುಮ್ಮನೆ ಏನಕ್ಕೆ ಮಾತಾಡ್ತೀಯ? ಹೆಂಗೆ ಹೇಳ್ತೀನಿ ನೀನು ಹೊತ್ಕೊಂಡು ಹೋಗಲ್ಲ ಅಂತ ಹೆಂಗೆ ಹೇಳ್ತೀಯ? ಅದಕ್ಕೆ ಮತ್ತೆ ನನ್ನ ಗಂಡಂಗೆ ಮೋಸ ಮಾಡಿದ್ದು, ನನ್ನ ಗಂಡಂಗೆ ಮೋಸ ಮಾಡಿದ್ದು ಮರ್ತು ಬಿಟ್ಟಿದ್ಯಾ ನೀನು? ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲ ಎಷ್ಟು ಮೋಸ ಮಾಡಿದ್ರು ಹೆಂಗೆ ಮಾತಾಡ್ತಾರೆ, ಏನು ಮೋಸನೇ ಮಾಡಿಲ್ಲ ಅಂಬತ್ತರ ಮಾತಾಡ್ತಾರಲ್ಲ ಇವರು. ಎಷ್ಟು ಮಟ್ಟಿಗೆ ಇರಬೇಡ ಇವರು, ಅಲ್ಲ ಹೆಂಗೆ ಮಾತಾಡ್ತಾರೆ ನೋಡು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.